ಭರತ ವಂಶಕೆ ಪುತ್ರಶತವೂ ಅವತರಿಸುವುದು ಗಾಂಧಾರಿ ದೇವಿಗೆ ವರಮುನೀಶ್ವರನು ಇತ್ತ ವರವು ಅದು ನಿಮ್ಮಡಿಗಳರಿಯೇ, ನಿಮ್ಮ ಅಡಿಗಳ್ ಅರಿಯೇ. ಮುನೀಶ್ವರನಿತ್ತ ವರವು ವರಮುನೀಶ್ವರನು ಇತ್ತ ವರವು ಅದು ನಿಮ್ಮಡಿಗಳರಿಯೇ. ದುರುಳ ಮುನಿಪನ ಶಾಪವೇ ಸ್ತ್ರೀ ಪುರುಷ ಸಂಗ ವಿರೋಧ ನಮಗೆ ಇನ್ನು ಅರಸ ನಾ ಪುತ್ರಸ್ಯ ಗತಿ ಎಂದಿರದೆ ಶ್ರುತಿವಚನ.
ಮುನಿಯಿಂದ ಉಂಟಾದ ಮಹಾಪಾಪವನ್ನು ಹೋಗಲಾಡಿಸಿಕೊಳ್ಳಲಿಕ್ಕೆ ಪಾಂಡು ಮಹಾರಾಜನು ಅನುಸರಿಸಿದ ಮಾರ್ಗವೇ ಪರಮ ವೈರಾಗ್ಯ ಭಾವ. ತನ್ನ ಭಾವಶುದ್ಧಿಯಿಂದ ಭಗವಂತನ ಧ್ಯಾನದ ಮೂಲಕ ಸಾಂಸಾರಿಕ ಸುಖವನ್ನು ತಾನು ದೂರ ಮಾಡಿಕೊಂಡು ಭಗವಂತನ ಧ್ಯಾನದಲ್ಲಿ ತಪಸ್ಸಿನಲ್ಲಿ ತನ್ನ ಮುಂದಿನ ಬದುಕನ್ನು ಕಳೆಯಲು ನಿರ್ಧರಿಸುತ್ತಾನೆ. ಇಂತಹ ಸಂದರ್ಭದಲ್ಲಿ ಸಹಜವಾಗಿಯೇ ಆತನ ಮಡದಿಯರು ಈ ಸ್ಥಿತಿಯನ್ನು ಕಂಡು ಬಹುವಾಗಿ ಮರುಗುತ್ತಾರೆ ಮತ್ತು ತಮ್ಮ ಮುಂದಿನ ಬದುಕಿನ ಬಗ್ಗೆ ಚಿಂತಿಸುತ್ತಾರೆ. ಹೀಗಿರುವಾಗ ಒಂದು ದಿನ ಕುಂತಿ ಪಾಂಡುವಿನ ಬಳಿ ಬಂದು ಯಾರಿಗೂ ತಿಳಿಯದಂತೆ ರಹಸ್ಯವಾಗಿ ಈ ರೀತಿಯಾಗಿ ಮಾತನಾಡ್ತಾ ಇದ್ದಾಳೆ. ಅದನ್ನು ಗಮನಿಸೋಣ ಈ ಪದ್ಯದ ಮೂಲಕ. ಇಗೋ, ಈ ಭರತ ವಂಶದಲ್ಲಿ ಗಾಂಧಾರಿ ದೇವಿಗೆ ವ್ಯಾಸರು ಕೊಟ್ಟಂತಹ ವರದಿಂದ 100 ಮಕ್ಕಳಾಗುತ್ತಾರೆ. ಪ್ರಾರಂಭದಲ್ಲಿ ಅದನ್ನೇ ಹೇಳಿರುವಂಥದ್ದು, ಭರತ ವಂಶಕ್ಕೆ ಪುತ್ರಶತವು ಅವತರಿಸುವುದು ಗಾಂಧಾರಿ ದೇವಿಗೆ ವರ ಮುನೀಶ್ವರನು ಇತ್ತ ವರವದು ಅನ್ನುವಂಥ ಮಾತಿನಲ್ಲಿ.
ಆಕೆಗೇನೋ ಗಾಂಧಾರಿಗೆ 100 ಮಕ್ಕಳಾಗ್ತಾರೆ, ಆದರೆ ನಮ್ಮ ಸ್ಥಿತಿ ಏನು? ಮುನಿಯ ಶಾಪದಿಂದ ನಾವು ಸಂಗ ಮಾಡುವ ಹಾಗಿಲ್ಲ, ಜೊತೆಯಾಗುವ ಹಾಗಿಲ್ಲ. ಹಾಗಾದರೆ ನಮಗೆ ಮುಂದಿನ ಗತಿ ಏನು? ಮಕ್ಕಳಿಲ್ಲದವರಿಗೆ ಮೋಕ್ಷವಿಲ್ಲವೆಂಬ ಶ್ರುತಿವಾಕ್ಯ ಇದೆಯಲ್ಲ ಎಂದು ತನ್ನ ಗಂಡನಾದ ಪಾಂಡುರಾಜನ ಬಳಿ ತನ್ನ ಮನೋವ್ಯಥೆಯನ್ನು ನಿವೇದಿಸಿಕೊಳ್ತಾಳೆ. ನಾಪುತ್ರಸ್ಯ ಗತಿ ಎಂದು ಇರದೆ ಶ್ರುತಿವಚನ ಎಂಬ ಮಾತನ್ನ ನಾವಿಲ್ಲಿ ಗಮನಿಸಿಕೊಳ್ಬೇಕು. ಅಂದರೆ ಅದರಲ್ಲೂ ವಿಶೇಷವಾಗಿ ಕ್ಷತ್ರಿಯ ಕುಲದಲ್ಲಿ ಹುಟ್ಟಿದಂಥ ನಮಗೆ ಈ ರಾಜ್ಯವನ್ನು, ಸಾಮ್ರಾಜ್ಯವನ್ನು ನಡೆಸಿಕೊಂಡು ಹೋಗುವಂತಹ ಪುತ್ರರು ಬೇಕಾದದ್ದು ಸಹಜವಲ್ಲವೇ? ಅಂತಹ ಯೋಗ್ಯರಾದ ಪುತ್ರನನ್ನು ನಾವು ಹಡೆಯದಿದ್ದ ಮೇಲೆ ಅಥವಾ ಪಡೆಯದಿದ್ದ ಮೇಲೆ ಇನ್ನು ನಮ್ಮ ಬದುಕು ವ್ಯರ್ಥವಲ್ಲವೇ ಎಂಬುದಾಗಿ ತನ್ನ ಮನೋ ಇಂಗಿತವನ್ನು ಹೇಳುತ್ತಾ ಶ್ರುತಿವಾಕ್ಯವನ್ನು ಕೂಡ ನೆನಪಿಸ್ತಾ ಇದ್ದಾಳೆ ಪಾಂಡು ಮಹಾರಾಜನಿಗೆ.
ಧರೆಯ ರಾಜ್ಯಸ್ಥಿತಿಗೆ ಸುತರವತರಿಸುವರು ಗಾಂಧಾರಿಗೆ, ಆ ಗಾಂಧಾರಿಗೆ ರಾಜ್ಯಸ್ಥಿತಿಗೆ ಸುತರವತರಿಸುವರು ಆ ಪುತ್ರರಿಗೆ ಸುತರು, ಆ ಸುತರ ಸುತರು, ಆ ಸುತರ ಸೂನುಗಳು. ಧರೆ ಪರಂಪರೆಯಿಂದಲೇ ಅತ್ತಲೇ ಸರಿವುದು ಈ ನಿಮ್ಮಡಿಗೆ ದರ್ಭಾಸ್ತರಣ ಸಮಿಧಾಧಾನವೇ ಕಡೆಗೆ ಎಂದಳಾ ಕುಂತಿ.
ಕುಂತಿಯೇ ಮತ್ತೆ ಮುಂದುವರೆದು ಮಾತನಾಡ್ತಾ ಇದ್ದಾಳೆ. ಈ ರೀತಿಯಾಗಿ ಗಾಂಧಾರಿಗೆ ಮಕ್ಕಳಾಗಿ ಅವರ ಮಕ್ಕಳೇ ರಾಜ್ಯಭಾರವನ್ನು ಮಾಡ್ತಾ ಹೋದರೆ ಮುಂದೆ ನಮ್ಮ ಸ್ಥಿತಿ ಏನು ಎಂಬ ತನ್ನ ಮನೋವ್ಯಥೆಯನ್ನ ಅಥವಾ ಅಳಲನ್ನ ತೋಡಿಕೊಳ್ತಾ ಇದ್ದಾಳೆ. ರಾಜ್ಯಭಾರಕ್ಕೆ ಗಾಂಧಾರಿಗೆ ಮಕ್ಕಳಾಗ್ತಾರೆ, ಆ ಮಕ್ಕಳಿಗೆ ಮತ್ತೆ ಮಕ್ಕಳಾಗ್ತಾರೆ, ಮತ್ತೆ ಅವರ ಮಕ್ಕಳು ಅವರ ಮಕ್ಕಳಿಂದ ಮತ್ತೆ ಅವರ ಪರಂಪರೆಯೇ ಮುಂದುವರಿಯುತ್ತೆ ವಿನಃ ನನ್ನ ಬದುಕಿನ ಅಥವಾ ನಮ್ಮ ವಂಶದ ಸ್ಥಿತಿ ಏನು, ನಮ್ಮ ಮಕ್ಕಳಿಗೆ ಅಂತಹ ಅವಕಾಶ ಬೇಡವೇ, ನಮಗೆ ಮಕ್ಕಳಾಗಬೇಡವೇ ಅನ್ನುವಂಥ ಅಭಿಲಾಷೆಯನ್ನ ಸಹಜವಾಗಿ ತನ್ನ ಗಂಡನ ಬಳಿ ಹೇಳಿಕೊಳ್ತಾಳೆ.
ಭೂಮಿ ಅವರಿಗೆ ಸೇರುವುದು ಸಹಜವಲ್ಲವೇ? ಇಲ್ಲಿ ಒಂದು ಹೆಣ್ಣಿನ ಸಹಜ ಆಕಾಂಕ್ಷೆ ಮತ್ತು ಒಂದು ಸಾಮ್ರಾಜ್ಯವಾಗಬಹುದು ಅಥವಾ ಸಂಪತ್ತಾಗಬಹುದು, ಅದು ನಮಗೂ ಲಭಿಸಬೇಕಲ್ಲವೇ ಅನ್ನುವಂಥ ವಾಂಛೆಯನ್ನು ಸಹಜವಾದ ಚಿತ್ರಣದಲ್ಲೇ ನಾವು ಗಮನಿಸಬಹುದು. ಹಾಗೆ ಹೇಳ್ತಾಳೆ ಒಂದು ಮಾತನ್ನ, ಹೀಗೆ ಮುಂದೆ ಸಾಗಿದರೆ ನಿಮ್ಮಡಿಗೆ ದರ್ಭಾಸ್ತರಣ ಸಮಿಧಾಧಾನವೇ ಕಡೆಗೆ ಎಂದಳು ಆ ಕುಂತಿ ಅನ್ನುವಂಥ ಮಾತು. ಅಂದರೆ ಕಡೆಗೆ ನಿಮಗೆ ದರ್ಭೆಯ ಹಾಸು, ಹೋಮಕ್ಕೆ ಸಿದ್ಧ ಮಾಡಿಸಿಕೊಳ್ಳಲು ಸಮಿತ್ತನ್ನು ತಯಾರು ಮಾಡುವುದು, ಇವೆರಡೇ ಉಳಿಯುತ್ತದೆ. ಹಾಗಾಗಿ ಖಂಡಿತವಾಗಿಯೂ ಇದು ಸೂಕ್ತವಾಗದು. ಇದಕ್ಕೊಂದು ಪರಿಹಾರ ಮಾರ್ಗವನ್ನು ನೀವು ಸೂಚಿಸಬೇಕು ಎಂಬುದಾಗಿ ತನ್ನ ಸಹಜ ಭಾವವನ್ನು ಮತ್ತು ಹೇಗಾದರೂ ನಾವು ಸಂತಾನವನ್ನು ಪಡೆಯುವುದು ಅನಿವಾರ್ಯವಲ್ಲವೇ ಎಂಬುದನ್ನು ನಿವೇದಿಸಿಕೊಳ್ಳುತ್ತಾಳೆ ಪಾಂಡುರಾಜನ ಬಳಿಯಲ್ಲಿ.